ದಾಂಪತ್ಯ ಅತಿ ಹೆಚ್ಚು ಬಿರುಕು, ನಾಶ, ದಾಂಪತ್ಯ ಹೊಂದಿಸ್ಲಿಕ್ಕೆ ಆಗುವುದಿಲ್ಲ ಅನ್ನತಕ್ಕಂತಹವರು ಈ ರಾಶಿಯವರು. ಅತಿ ಹೆಚ್ಚು ಡೈವರ್ಸ್ ಒಳಗಾಗ್ತಕ್ಕಂಥದ್ದು ಇದೇ ರಾಶಿಯವರು. ಗಂಡ ಹೆಂಡತಿ ಕಿರಿಕಿರಿ, ಗೊಂದಲ, ಮನಸ್ತಾಪದಿಂದ ಸಡನ್ ಆಗಿ ದೂರ ದೂರ ಆಗಿ ಹೋಗುವಂಥವ್ರು ಇದೇ ರಾಶಿಯವರು. ಯಾವುದಪ್ಪ ಆ ರಾಶಿ ಅಂತಂದ್ರೆ, ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ ನಮ್ಮ Bhairavi Thantra ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಉತ್ತರ ಕರ್ನಾಟಕದ ಭಾಗದ ಜನ ಬೆಂಗಳೂರವರೆಗೂ ಭೇಟಿ ಮಾಡಲಿಕ್ಕೆ ಬಂದು ನಾನು ಸಿಗದಿದ್ದಾಗ ನಿರಾಶ್ರಿತರಾಗಬಹುದು ಅಂತ ಹೇಳಿ, ಅದಕ್ಕೆ ಹುಬ್ಬಳ್ಳಿಯಲ್ಲಿ ಹೊಸದಾಗಿ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ ಉತ್ತರ ಕರ್ನಾಟಕದ ಭಾಗದ ಜನಕ್ಕೋಸ್ಕರ. ಬಿಜಾಪುರ ಆಗ್ಬೋದು, ಬೆಳಗಾಂ ಆಗ್ಬೋದು, ಧಾರವಾಡ ಆಗ್ಬೋದು, ದಾವಣಗೆರೆ ಆಗ್ಬೋದು, ರಾಯಚೂರು ಆಗ್ಬೋದು. ಈ ಭಾಗದ ಜನಕ್ಕೆ ತುಂಬ ಹತ್ರ, ನಿಯರಬಲ್ ಹುಬ್ಬಳ್ಳಿ. ಹಾಗಾಗಿ ಅಲ್ಲಿ ಹುಬ್ಬಳ್ಳಿಯಲ್ಲಿ ನಾವು ಸದ್ಯ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಈ ತಿಂಗಳಲ್ಲಿ ಆಗ್ಬೋದು. ನಿಯರ್ ಬೈ ಅಲ್ಲೇ ಬಂದು ಭೇಟಿ ಮಾಡ್ಬೋದು. ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ನಿಮ್ಗಳಿಗೋಸ್ಕರ ನಾನಲ್ಲಿ ಇರ್ತೇನೆ, ಭೇಟಿ ಮಾಡಬಹುದು. ಇವತ್ತಿನ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಸಂಚಿಕೆ ಏನು ಅಂತಂದರೆ, ದಾಂಪತ್ಯ ಅತಿ ಹೆಚ್ಚು ಬಿರುಕು, ನಾಶ, ದಾಂಪತ್ಯ ಹೊಂದಿಸ್ಲಿಕ್ಕೆ ಆಗುವುದಿಲ್ಲ ಅನ್ನತಕ್ಕಂತಹವರು ಈ ರಾಶಿಯವರು. ಅತಿ ಹೆಚ್ಚು ಡೈವರ್ಸ್ ಒಳಗಾಗತಕ್ಕಂಥದ್ದು ಇದೇ ರಾಶಿಯವರು. ಗಂಡ ಹೆಂಡತಿ ಕಿರಿಕಿರಿ, ಗೊಂದಲ, ಮನಸ್ತಾಪದಿಂದ ಸಡನ್ನಾಗಿ ದೂರ ದೂರ ಆಗಿ ಹೋಗುವಂಥವ್ರು ಇದೇ ರಾಶಿಯವರು. ಯಾವುದಪ್ಪ ಆ ರಾಶಿ ಅಂತಂದರೆ ಮಿಥುನ ರಾಶಿಯವರು. ಮಿಥುನ ರಾಶಿ ನೋಡಿ, ಆ ರಾಶಿಯ ಸಿಂಬಲ್ ನೋಡಿದ್ರೆ ಒಂದು ಗಂಡು ಹೆಣ್ಣು ಮಿಲನ ಸೇರುವಂತಹ ಒಂದು ರಾಶಿಯ ಚಿಹ್ನೆ. ಆದರೆ ಆ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ಮಹಾವಿಷ್ಣು. ಬುಧ ನಾವು ಹೋಲಿಸುವಂಥದ್ದು ವಿಷ್ಣುವನ್ನು. ಬುಧ ಗ್ರಹ ಬಹಳ ಬಲಿಷ್ಠವಾಗಿರ್ತಕ್ಕಂಥ ಗ್ರಹ, ಜ್ಞಾನಾಧಿಪತಿ ಎಂಬತಕ್ಕಂಥದ್ದು. ಅದೇ ಬುಧ ಗ್ರಹನಿಗೆ ಯಾವುದಾದರೂ ನೀಚ ಗ್ರಹ ಅಥವಾ ಶತ್ರುಗ್ರಹ ತನ್ನೊಟ್ಟಿಗೆ ಗ್ರಹ ಸಂಯೋಗ ಆದಾಗ ಈ ರೀತಿಯಾದಂತಹ ದಾಂಪತ್ಯ ಸಮಸ್ಯೆಗಳು ಉದ್ಭವ ಆಗುತ್ತೆ. ಯಾವ ರೀತಿ ದಾಂಪತ್ಯ ಸಮಸ್ಯೆಗಳು ಉದ್ಭವ ಆಗುತ್ತೆ ಎಂಬತಕ್ಕಂಥದ್ರ ಬಗ್ಗೆ ಒಂದು ಸಣ್ಣದಾಗಿ ನಿಮಗೆ ಒಂದು ಸಂಚಿಕೆ ಮಾಡಿದ್ವಿ. ಬಹಳ ಮುಖ್ಯವಾಗಿ ಈ ರಾಶಿಯ ಜನಗಳ ಮನಸ್ಥಿತಿ ಬಹಳ ಚಂಚಲ ಇರುತ್ತೆ. ಒಂದು ಕಡೆನೂ ಸಹ ಅವರಿಗೆ ದೃಢ ನಿರ್ಧಾರ ತಗೊಳ್ಳುವಂಥ ಶಕ್ತಿ ಇರುವುದಿಲ್ಲ.
ಹಾಗೆ ಪತಿ ಪತ್ನಿ ಇಬ್ಬರಲ್ಲೂ ಸಹ ಕಿರಿಕಿರಿ, ಮನಸ್ತಾಪ, ಗೊಂದಲಗಳು, ಸೋಲುವಂಥ ಸಾಧ್ಯತೆಯೇ ಬರುವುದಿಲ್ಲ. ಈಗ ನಾವು ಲಗ್ನಕ್ಕೆ ನೋಡ್ತೇವೆ, ಲಗ್ನ ಮಾಡಬೇಕು, ಜಾತಕ ಹೊಂದಾಗಿಸ್ಬೇಕು, ಎಲ್ಲವೂ ಒಂದಾದ ಮೇಲೆ ಮಾಡುವ ಲಗ್ನ ಎಂಬತಕ್ಕಂಥ ಮನಸ್ಥಿತಿ, ಯೋಚನಾ ಶೈಲಿಗಳೇನೆಲ್ಲ ಇದೆಯಲ್ಲ, ಅವೆಲ್ಲವೂ ಸಹ ಈ ಮಿಥುನ ರಾಶಿ ಹೊಂದಿಕೊಂಡು ಬದುಕಿದರೆ ಸ್ವರ್ಗದ ದಾರಿ, ಹೊಂದಿಕೊಳ್ಳದೆ ಬಿರುಕಾಗಿ ಬದುಕಿದರೆ ನರಕದ ಮಾರ್ಗ ಅಂತ ಹೇಳ್ತೀವಿ ನಾವು. ಈ ರಾಶಿಯವರು ಅತಿ ಹೆಚ್ಚು ಬುದ್ಧಿವಂತರೂ ಹೌದು, ಅತಿ ಬುದ್ಧಿವಂತರೂ ಹೌದು, ಅನುಮಾನ ಪಡುವಂಥದ್ದೂ ಹೌದು. ಪತ್ನಿಯ ಮೇಲೆ ಅತಿ ಹೆಚ್ಚು ಅನುಮಾನ ಪಡ್ತಕ್ಕಂಥದ್ದು, ಪತ್ನಿಯೇ ಪತಿಯ ಮೇಲೆ ಅನುಮಾನ ಪಡ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಒಂದು ಸಣ್ಣ ಸಣ್ಣ ಮಾತಿಗೂ ಕಿರಿಕಿರಿ ವೈಮನಸ್ಸು ಬರುವಂಥದ್ದು, ಒಬ್ಬರಿಗೊಬ್ಬರು ಹೊಂದಾಣಿಕೆಯಾಗಿ ಜೀವನ ಮಾಡುವ ಸ್ಥಿತಿ ಬರುವುದಿಲ್ಲ. ಯಾಕಂತಂದರೆ ಈ ರಾಶಿಯಲ್ಲಿ ಸ್ಪೆಷಲಿ ಹೆಣ್ಣು ಮಕ್ಕಳುಗಳು ಸ್ವಂತ ಬುದ್ಧಿಯಿಂದ ಏನನ್ನೂ ಯೋಚನೆ ಮಾಡೋದಿಲ್ಲ, ಎಲ್ಲವೂ ಅನುಮಾನತ್ವವಾಗಿ ನೋಡ್ತಕ್ಕಂಥದ್ದು ಇರುತ್ತೆ. ಸೋಲುವಂಥ ಮನೋಭಾವದವರಾಗಿರುವುದಿಲ್ಲ. ತನ್ನದೇ ನಡೀಬೇಕು, ತಾನೇ ಮುಂದುವರಿಬೇಕು, ತನ್ನ ಅಸ್ತಿತ್ವದಲ್ಲೇ ಇರಬೇಕು ಎಂಬತಕ್ಕಂತಹ ಒಂದು ಮಹಾ ಹಠಮಾರಿಯಾಗಿರ್ತಾರೆ. ಮಿಥುನ ರಾಶಿಯ ಪುರುಷರ ಲಕ್ಷಣ, ವಿಚಾರ ವ್ಯವಸ್ಥೆಗಳು ಹೇಗಿರುತ್ತಂತಂದರೆ, ಬಹಳ ಮುಗ್ಧರು, ಬಹಳ ಸೌಮ್ಯ ಸ್ವಭಾವದವರಾಗಿದ್ದರೂ ಜ್ಞಾನವಂತರಾಗಿರ್ತಾರೆ. ಆದರೆ ಅವರಿಗೆ ತನ್ನ ಜೀವನದಲ್ಲಿ ಬಹಳಷ್ಟು ಕೆಲಸ ಕಾರ್ಯ ಒತ್ತಡದ ಒಂದಷ್ಟು ವ್ಯವಸ್ಥೆಯಲ್ಲಿ ಅವರಿಗೆ ಆತ್ಮಾವಲೋಕನ ಆಗಿ ಅವರೇ ಈ ದಾಂಪತ್ಯ ಜೀವನಕ್ಕೆ ನಾಂದಿ ಹಾಡಬೇಕು, ಬೇಡ ಎಂಬತಕ್ಕಂಥ ಮನಸ್ಥಿತಿಗೆ ದಾಂಪತ್ಯ ಜೀವನ ಹೋಗುತ್ತೆ. ಬಟ್ ಇಲ್ಲಿ ಹೊಂದಾಣಿಕೆ ಆಗೋದಕ್ಕಿಂತಲೂ ಕಿತ್ತು ಹೋಗೋದು ಹೆಚ್ಚು. ಒಂದು ವೇಳೆ ಬುಧಾಧಿಪತಿ ಇರತಕ್ಕಂಥ ಈ ರಾಶಿಯಲ್ಲಿ ಶನಿ ಏನಾದರೂ ಗ್ರಹ ಸಂಯೋಗ ಆಗಿ ರಾಹು ಏನಾದರೂ ಗ್ರಹ ಸಂಯೋಗ ಆದರೆ ಮುಗಿದೋಯ್ತು, ಅವರ ಜೀವನ ಪೂರ್ತಿ ಇರೋವರೆಗೂ ಕಿತ್ತಾಡ್ಕೊಂಡೇ ಬದುಕ್ತಾರೆ ಅವರು. ಬಹಳಷ್ಟು ಕಿತ್ತಾಡ್ತಾರೆ ಅವರು. ಅವ್ರು ಹೊಂದಾಣಿಕೆ ಆಗೋ ಸಾಧ್ಯತೆಯೂ ಇರುವುದಿಲ್ಲ. ಅಕ್ಕಪಕ್ಕದ ಜನ, ಬಂಧುಗಳಿಂದನೂ ಸಹ ಮಾನಸಿಕ ಒತ್ತಡಕ್ಕೊಳಗಾಗಬಹುದು ಇವರೆಲ್ಲ. ಬಟ್ ಈ ರಾಶಿಯವರು ತುಂಬ ಎಚ್ಚರವಾಗಿರಿ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಯಾವುದೇ ಗೊಂದಲಗಳು ಬಂದರೂ ಸಹ ತುಂಬ ಎಚ್ಚರವಾಗಿರಿ. ಈ ರಾಶಿಯಿಂದ ಅನಾಹುತಗಳೇ ಹೆಚ್ಚು, ದಾಂಪತ್ಯದಲ್ಲಿ ದುರ್ಮರಣಗಳೇ ಹೆಚ್ಚು, ಮಾನಸಿಕ ಒತ್ತಡಗಳೇ ಹೆಚ್ಚು. ಯಾಕಂತಂದರೆ ವಿಷ್ಣು ಅಧಿಪತಿ ಇರತಕ್ಕಂಥ ರಾಶಿ. ವಿಷ್ಣು ಮೇಲೆ ಅನುಮಾನ ಪಟ್ಟಂಥ ಮಹಾಲಕ್ಷ್ಮಿಯೇ ಭೂಲೋಕಕ್ಕೆ ಬಂದದ್ದು ಸತ್ಯಾಂಶ ಇದೆ. ಹಾಗಾಗಿ ಈ ರಾಶಿಯವರು ಭಾಳ ಎಚ್ಚರವಾಗಿರಿ. ಮತ್ತು ಈ ರಾಶಿಯವರು ಬಹಳ ವಿಶೇಷವಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ ಇರಬೇಕು, ಬಹಳ ಮುಖ್ಯ.
ಹಾಗೆ ವೆಂಕಟರಮಣ ಸ್ವಾಮಿಯ ದರ್ಶನ ಬಹಳ ಮುಖ್ಯವಾದದ್ದು. ಹಾಗೆ ವರ್ಷಕ್ಕೆ ಒಮ್ಮೆ ಆದರೂ ಲಕ್ಷ್ಮೀ ನರಸಿಂಹಸ್ವಾಮಿಯ ಹೋಮವನ್ನು ಮಾಡೋದು ಬಹಳ ಉತ್ತಮ. ಸುದರ್ಶನ ಹೋಮ ಮಾಡೋದಂತೂ ಪ್ರತ್ಯೇಕವಾದಂಥ ಉತ್ತಮ. ತಪ್ಪದೇ ಮಾಡಿಕೊಳ್ಳಿ, ಮನೆಗಳಲ್ಲಿ ಮಾಡಿ, ಬಹಳ ಒಳ್ಳೆಯದು. ಗಂಡ ಹೆಂಡತಿ ಮಕ್ಕಳು ಕುಟುಂಬ ಸಮೇತರಾಗಿ ವಿಧಾನವನ್ನು ಮಾಡಿಕೊಳ್ಳೋದ್ರಿಂದ ನಿಮ್ಮಲ್ಲಿ ಹಿಡಿದಂತಹ ದರಿದ್ರ ಎಂಥದ್ದೇ ಆಗಿರಲಿ, ಧನದರಿದ್ರವಾಗಿರಲಿ, ಮಾಟಮಂತ್ರ ಸಮಸ್ಯೆ ಆಗಿರಲಿ, ಆರೋಗ್ಯದ ಸಮಸ್ಯೆಗಳಾಗಿರಲಿ, ಮನೆಯಲ್ಲಿ ದಾಂಪತ್ಯದ ಕರಾಳವಾದಂತಹ ಗೊಂದಲವಿದ್ದರೂ ಸಹ ನಿವಾರಣೆ ಆಗುತ್ತೆ. ಚಿಂತಿಸಬೇಡಿ. ಬಲಿಷ್ಠವಾಗಿ ದೈವವನ್ನು ಆರಾಧನೆ ಮಾಡಬೇಕು. ವಿಷ್ಣು ಅವತಾರದಲ್ಲಿ ಬರ್ತಕ್ಕಂತಹ ವೆಂಕಟರಮಣ ಸ್ವಾಮಿ ಆಗಬಹುದು, ಲಕ್ಷ್ಮೀ ನರಸಿಂಹಸ್ವಾಮಿ ಆಗಬಹುದು. ಇವೆರಡಕ್ಕೂ ಮೂಲವಾಗಿರತಕ್ಕಂಥದ್ದು ಸುದರ್ಶನ ಹೋಮ. ತಪ್ಪದೇ ಇದನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ ಪರಿವರ್ತನೆ ಹೊಂದುತ್ತೆ. ಆದರೆ ದಾಂಪತ್ಯದಲ್ಲಿ ಕೋರ್ಟು ಕಚೇರಿವರೆಗೂ ಹೆಜ್ಜೆ ಇಡಬೇಡಿ. ಯಾವುದೇ ಗೊಂದಲಗಳು ಬಂದರೂ ಸಮಾಧಾನ ಸಚ್ಚಿತ್ತ ಜ್ಞಾನದಲ್ಲಿ ಪರಿವರ್ತನೆಯನ್ನು ಮಾಡಿಕೊಳ್ತಾ ಹೋಗಿ, ಖಂಡಿತ ಒಳ್ಳೆಯದಾಗುತ್ತೆ. ಇಲ್ಲವಾದರೆ ಹೊಸದಾಗಿ ಲಗ್ನ ಆಗಿದ್ರು, ಲಗ್ನ ಆಗಿ ಹತ್ತು ವರ್ಷ ಆಗಿದ್ರು, ಮೂವತ್ತು ವರ್ಷ ಆಗಿದ್ರು, ಐವತ್ತು ವರ್ಷಗಳಾಗಿದ್ರು ಸಹ ಹೊಂದಾಣಿಕೆ ಬರುವುದಿಲ್ಲ. ತುಂಬ ಡೈವರ್ಸ್ಗಳು ನಡೆಯುವಂಥದ್ದು ಇದೇ ರಾಶಿಯವರು. ಅತಿ ಹೆಚ್ಚು ದಾಂಪತ್ಯದಲ್ಲಿ ಅಕಾಲ ಮೃತ್ಯು ಹೊಂದುವಂಥವರು ಇದೇ ರಾಶಿಯವರು. ಅವಘಡಗಳು ನಡೆಯುವಂಥದ್ದು ಇದೇ ರಾಶಿಯಲ್ಲಿ. ಬಹಳ ಎಚ್ಚರವಾಗಿರಿ. ಹಾಗಾಗಿ ಆದಷ್ಟು ಲಕ್ಷ್ಮೀ ನರಸಿಂಹಸ್ವಾಮಿಯ ಆರಾಧನೆ ಮಾಡಿ, ಒಳ್ಳೆಯದಾಗುತ್ತೆ. ಸುದರ್ಶನ ಹೋಮ ವರ್ಷಕ್ಕೊಮ್ಮೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನೂ ನಿಮಗೆ ಈ ಥರ ಸಮಸ್ಯೆಗಳಾಗ್ತಿದೆ ಅಂತಂದಾಗ ದಂಪತಿ ಸಮೇತವಾಗಿ ನಿಮ್ಮ ಜಾತಕವನ್ನು ತೆಗೆದುಕೊಂಡು ಬಂದು ಭೇಟಿ ಮಾಡಿ, ಇಬ್ಬರ ಜಾತಕವನ್ನು ಪರಿಶೀಲನೆ ಮಾಡಿ, ಆಯಾ ಯೋಗದಲ್ಲಿ ಏನೆಲ್ಲ ಪರಿವರ್ತನೆಗಳಾಗ್ತಾ ಇದೆ, ದಶ ಭುಕ್ತಿ ಇತ್ಯಾದಿಗಳಲ್ಲಿ ಗೊಂದಲಗಳೇನು ನಡೀತಾ ಇದೆ ಎಂಬತಕ್ಕಂಥದ್ರ ಬಗ್ಗೆ ದಾಂಪತ್ಯಗಳ ಜಾತಕ ಕುಂಡಲಿಯನ್ನು ಪರಿಶೀಲನೆ ಮಾಡಿ ಮೂಲವಾದಂಥ ಪರಿಹಾರವನ್ನು ಸೂಚಿಸ್ತೇವೆ. ಹೊಸದಾಗಿ ನಮ್ಮ ಈ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಬ್ರಹ್ಮತಂತ್ರ ಭದ್ರಕಾಳಿಯ ತಂತ್ರ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೇನೆ. ಮನೆಯಲ್ಲಿ ಕೂತಿ ಪರಿಹಾರಗಳನ್ನು ಮಾಡ್ಕೋಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.